ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನೆಲ್ಗೆ. ಗಣಪತಿ ಹಬ್ಬದ ದಿನದ ಬೆಳಗಿನ ವಿಡಿಯೋ ಇದು. ಈ ಸಲ ಸ್ವಲ್ಪ ಬೆಳಗ್ಗೆನೇ ಬೇಗ ಇತ್ತು, ಹಬ್ಬದ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ನೆನ್ನೆ ದಿನ ರಾತ್ರಿ ಏನೂ ಮಾಡೋಕ್ಕಾಗಲಿಲ್ಲ, ಜಾನು ಕೂಡ ಕೆಲಸ ಆಯಿತು, ನನ್ನ ಒಬ್ಬಳಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ಈ ಸಲ ಗಣಪತಿ ಹಬ್ಬ ಅಷ್ಟಾಗಿ ನೈವೇದ್ಯಗಳು ಏನೂ ಇಲ್ದಿರೋದ್ರಿಂದ ಸೊ ಬರೀ ಪೂಜೆಗೆ ಮಾತ್ರ ಅಣಿ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ.
एकदन्ताय वक्रतुण्डाय गौरीतनयाय धीमहि।
ನಮ್ಮ ಸಮನ್ವಿ ಪುಟಾಣಿನೂ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಗಣಪತಿಗೆ ಬೇಕಾಗಿರೋ ಹಾಡಿಗಿಂತ ನಮ್ಮ ಸಮನ್ವಿಗೆ ಬೇಕಾಗಿರೋ ಹಾಡು ಹಾಕ್ಕೊಂಡು ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸ್ಕೂಲಲ್ಲಿ ಮೊನ್ನೆ ದಿನ ಗಣೇಶ ಹಬ್ಬದ ಸೆಲೆಬ್ರೇಷನ್ ಇತ್ತು, ಸೊ ಅಲ್ಲಿ ಎಲ್ಲ ಮಾಡಿಸಿದ್ರು. ಅದೇ ಡ್ಯಾನ್ಸ್ನ ಮನೆಯಲ್ಲಿ ಬಂದು ಅವಳು ಅದೇ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಈಗ ಗಣಪತಿ ಇಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ. ಟೇಬಲೆಲ್ಲ ಒರೆಸಿ ಅದ್ರ ಮೇಲೆ ರೇಷ್ಮೆ ಬಟ್ಟೆಗಳೆಲ್ಲ ಹಾಕಿ ಅದಾದಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ಗರಿಕೆ ಇಟ್ಟು ಅದಾದಮೇಲೆ ಗಣಪತಿ ಇಡೋದು. ಪ್ರತಿ ವರ್ಷವೂ ಹೀಗೆ ಮಾಡ್ಕೊಂಡು ಬಂದಿರೋದು ನಮ್ಮ ಮನೆಯಲ್ಲಿ. ಗಣಪತಿ ಹಬ್ಬ ಅಂತಂದರೆ ಒಂಥರ ಸಂಭ್ರಮ ಅಲ್ವಾ? ಅದು ಎಸ್ಪೆಷಲಿ ಪುಟ್ಟ ಮಕ್ಕಳಿದ್ದಾರೆ ಮನೇಲಿ ಅಂತಂದರೆ ಏನೋ ಒಂದು ಖುಷಿ. ಗಂಡು ಮಕ್ಕಳಿರೋ ಮನೇಲಂತೂ ಗಣಪತಿ ಇಟ್ಟೇ ಇಡ್ತಾರೆ ಈಗಂತೂ. ಯಾಕಂದರೆ ಮಕ್ಳಿಗೆ ಆಸೆ, ನಮ್ಮ ಮನೇಲೂ ಗಣಪತಿ ಇಡಬೇಕು ಅಂತೆಲ್ಲ. ಮೊದಲೆಲ್ಲನೂ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಗಣಪತಿನ ಏನು ನಮ್ಮ ಮನೇಲಿ ಇಡ್ತಾ ಇರಲಿಲ್ಲ. ಆಲ್ಮೋಸ್ಟ್ ನನಗೆ ನೆನಪಿರೋ 7ನೇ ಕ್ಲಾಸ್ವರೆಗೂ, 7-8ನೇ ಕ್ಲಾಸ್ವರೆಗೂ ಮನೇಲಿ ಗಣಪತಿ ಇಡ್ತಾ ಇರಲಿಲ್ಲ. ಆದರೆ ಆಚೆ ಪಂಡಲಲ್ಲಿ ರೋಡಲ್ಲಿ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡೋರು, ತುಂಬ ಚೆನ್ನಾಗಿರೋದು. ನಿಮ್ಮೆಲ್ಲರಿಗೂ ಬಹುಶಃ ನೆನಪಿರಬಹುದು, ನಾವೆಲ್ಲ ಪುಟ್ಟವ್ರು ಇರಬೇಕಾದ್ರೆ ಗಣಪತಿ ಹಬ್ಬ ಅಂದರೆ ಅದು ಎಷ್ಟು ಸಂಭ್ರಮ ಇರೋದಲ್ವ. ರೋಡಲ್ಲಿ ಗಣೇಶ ಇಟ್ಟಿರೋರು 3 ದಿನ 5 ದಿನ ಯೂಶ್ವಲಿ ಆ ಥರ ಇರೋದು ಅಲ್ವಾ. ಆಮೇಲೆ 5ನೇ ದಿನ ಜೋರಾಗಿ ಇದು ಮ್ಯೂಸಿಕ್ ಎಲ್ಲ ಇರೋದು, ಗಣಪತಿ ವಿಸರ್ಜನೆ, ಎಷ್ಟೊಂದು ಜನ ಮಕ್ಕಳುಗಳು ಎಲ್ಲ ಡ್ಯಾನ್ಸ್ ಮಾಡೋರು ಎಲ್ಲ ನೋಡ್ತಾಯಿದ್ವಿ. ಪ್ರಸಾದಗಳು ಎಷ್ಟೊಂದು, ಅದೆಲ್ಲ ನೋಡೋದೇ ಒಂದು ಸಂಭ್ರಮ. ಈಗಿನ ಮಕ್ಕಳಿಗೆ ಮೋಸ್ಟ್ಲಿ ಆ ಥರದ್ದು ಸಿಗೋದು ಕಮ್ಮಿನೇ ಅನಿಸುತ್ತೆ. ಸುಮಾರು ಸಲ ನಾವು ಆ್ಯಸ್ ಅ ಪೇರೆಂಟ್ಸ್ ಬಿಡೋದಿಲ್ಲ ಮಕ್ಕಳನ್ನ ಆಚೆ ಹೋಗೋದಕ್ಕೆ, ಅದೆಲ್ಲ ಯಾಕೆ ಬೇಡ ಅನ್ನೋರೇ ಜಾಸ್ತಿ ಆಗಿಬಿಟ್ಟಿದ್ದೀವಿ. ಸೊ ಕೆಲವ್ರ ಮನೇಲಿ ಬಿಟ್ಟಿರೋರ ಮನೇಲಿ ಮಕ್ಕಳು ಕೇಳ್ಕೊಂಡು ಮಾಡ್ತಿರೋರ ಮನೇಲಿ ಮಾಡ್ತಿರ್ತಾರೆ. ಸೊ ಹಾಗಾಗಿ ಕೆಲವು ಸಂಭ್ರಮಗಳು, ಕೆಲವು ಆಚರಣೆಗಳು ಕಮ್ಮಿ ಆಗೋಗ್ತಿದೆಯೇನೋ ಅಂತಲೂ ಅನಿಸುತ್ತೆ. ಯೂಶಲಿ ಗಣಪತಿ ಹಬ್ಬ ಅಂತಂದರೆ ಏನಕ್ಕೆ ಆಚರಿಸ್ತೀವಿ ಅಂತ ಒಂದು ಕತೆ ನಮಗೆ ಗೊತ್ತೇ ಇದೆ. ಅದೇ ಪಾರ್ವತಿ ಗಣಪತಿನ ಮಾಡಿ ಅದಕ್ಕೆ ರೂಪ ಕೊಟ್ಟು ಆಮೇಲೆ ಶಿವ ಬಂದು ತಲೆ ಕತ್ತರಿಸೋದು, ಅದೊಂದು ಜನರಲ್ ಸ್ಟೋರಿ ನಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹೇಳ್ತಾರೆ ಗಣಪತಿ ಹಬ್ಬಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಒಂದು 7-8 ಕತೆಗಳಿದೆಯಂತೆ. ಅದರಲ್ಲಿ ಮತ್ತೊಂದು ತುಂಬ ಮುಖ್ಯವಾದ ಕತೆ ಇನ್ನೊಂದಂದರೆ ಮಹರ್ಷಿ ವ್ಯಾಸ ಇರ್ತಾರಲ್ವ, ಅವರು ಮಹಾಭಾರತ ಬರೀಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಆಗ ಬೆಸ್ಟ್ ಪರ್ಸನ್ನು ಬರೆಯೋದಕ್ಕೆ ಅಂತಂದರೆ ಗಣಪತಿನೇ ಅಂತ ಡಿಸೈಡ್ ಮಾಡಿ ಆ ಗಣಪತಿನ ಕರ್ಕೊಂಡು ಬಂದು ಬರೀಬೇಕು, ನಂದು ಕೆಲವು ಕಂಡೀಷನ್ಸ್ ಇದೆ ಅಂತೆಲ್ಲ ಹೇಳಿ ಅವರು ಹಾಕೋ ಕಂಡೀಷನ್ಸ್ ಎಲ್ಲ ಒಪ್ಕೊಂಡು ನಿಲ್ಲಿಸ್ದಂಗೆ ಒಂಚೂರು ಗ್ಯಾಪ್ ಕೊಡ್ದಂಗೆ ಹೇಳಬೇಕು, ಹೇಳಬೇಕು, ಆಗಲೇ ನಾನು ಬರೆಯೋದು ಅಂತ ಗಣಪತಿನೂ ಹೇಳ್ತಾರೆ. ವ್ಯಾಸ ಮಹರ್ಷಿಗಳು ಒಪ್ಕೊಳ್ತಾರೆ. ಸೊ ವ್ಯಾಸ ಮಹರ್ಷಿಗಳು ಹೇಳ್ತಾ ಇರ್ತಾರೆ. ಅವರು ಹೇಳಿ ಗಣಪತಿ ಬರೆದು ಮುಗಿಸೋ ಅಷ್ಟರಲ್ಲಿ 10 ದಿನ ಆಗುತ್ತೆ. ಸೊ 10 ದಿನದಲ್ಲಿ ಗಣಪತಿ ಮೈಯಲ್ಲಿ ಧೂಳು, ಕೊಳೆ, ಗಾಳಿಗೆ ಅದೆಲ್ಲ ಅಂಟ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ 10ನೇ ದಿನ ಹೋಗಿ ಸ್ನಾನ ಮಾಡಿ ಕ್ಲೀನ್ ಆಗ್ತಾನೆ. ಸೊ ಹಾಗಾಗಿ ಆ 10 ದಿನನ ಗಣೇಶ ಚತುರ್ಥಿಯಾಗಿ ಕೂಡ ಆಚರಿಸ್ತೀವಿ ಅಂತ ಮತ್ತೊಂದು ಕತೆ ಇದೆ. ಹೀಗೆ ನಮ್ಮ ಹಿಂದೂ ಮೆಥಾಲಜಿನಲ್ಲಿ ಅದೆಷ್ಟು ಕತೆಗಳಿದೆ ಅಲ್ವಾ, ಒಂದು ಕತೆಗಿಂತ ಇನ್ನೊಂದು ಕತೆ ಅದೆಷ್ಟು ಚೆನ್ನಾಗಿದೆ, ಎಷ್ಟು ಸೊಗಸಾಗಿ ಬರೆದಿರ್ತಾರೆ. ಅಥವಾ ಅದು ನಿಜಾನೋ ಅದು ಸುಳ್ಳೋ ಗೊತ್ತಿಲ್ಲ, ಆದರೆ ಕೇಳೋಕ್ಕಂತೂ ಬಹಳ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲನೂ 10 ದಿನನೇ ಗಣಪತಿನ ಇಟ್ಟು ಪೂಜೆ ಮಾಡ್ತಿದ್ರಂತೆ. ಅಂದರೆ ಚೌತಿ, ಭಾದ್ರಪದ ಶುಕ್ಲ ಚೌತಿ ದಿನ ಶುರುವಾಗಿದ್ದರೆ ಅನಂತನ ಚತುರ್ದಶಿ ದಿನನೇ ವಿಸರ್ಜನೆ ನಡೀತಾ ಇತ್ತಂತೆ. ಆದರೆ ಈಗ ಯಾರು ಬಹುಶಃ ಮನೇಲೂ ಇಡೋದಿಲ್ಲ, ಪೆಂಡಲ್ಗಳಲ್ಲಿ ಇಡ್ಬೋದು 11 ದಿನ 15 ದಿನ ಅವ್ರವ್ರಿದು. ಆದರೆ ಮನೆಗಳಲ್ಲಿ ಎಲ್ಲ ಮುಂಚೆ 10 ದಿನ ಇಡೋರಂತೆ, 10 ದಿನನೇ 10ನೇ ದಿನನೇ ವಿಸರ್ಜನೆ ಮಾಡೋದು ಅಂತ ಹೇಳ್ತಾರೆ. ಈಗ ಮನೆಗಳಲ್ಲಿ ಕೂಡ 10 ದಿನ ಎಲ್ಲ ಇಡೋದಿಲ್ಲ, because ಎಲ್ರದ್ದು ಬ್ಯುಸಿ ಲೈಫ್ ಶೆಡ್ಯೂಲ್ ಎಲ್ಲ ಆಗೋಗಿದೆ. ಮತ್ತು ಗಣಪತಿ ಇಟ್ಟರೆ ಬೆಳಗ್ಗೆ ಸಂಜೆ ಪೂಜೆ ನೈವೇದ್ಯ ಪ್ರತಿಯೊಂದು ಆಗಬೇಕಲ್ವ. ಸೊ ಅಷ್ಟೊಂದು ಸಮಯ ಪ್ರತಿಯೊಬ್ಬರ ಹತ್ರ ಈಗಂತೂ ಈಗಿನ ಕಾಲದಲ್ಲಂತೂ ಇರಲಿಕ್ಕಿಲ್ಲ. ಹಾಗಾಗಿ ಒಂದು ದಿನಕ್ಕೆ 3 ದಿನಕ್ಕೆ ಸೀಮಿತ ಆಗೋಗಿದೆ. ನಾನು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ, ಹಣ್ಣು ಜೋಡಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕಿಂತ ಸ್ವಲ್ಪ ಗಣಪತಿ ಹಬ್ಬದ ಫ್ಯಾಕ್ಟ್ಸ್ ಬಗ್ಗೆ ಮತ್ತು ನನಗೆ ತಿಳಿದಿರೋ ಸ್ವಲ್ಪ ವಿಷಯಗಳ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಂಡ್ರೆ ನಿಮಗೂ ಗೊತ್ತಾಗತ್ತೇನೋ, ಯಾರಿಗೆ ಗೊತ್ತಿರಲ್ವೋ ಅಂಥವ್ರಿಗೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮತ್ತು ಈ ಸಲ ನಾನು ಯಾವುದೇ ತಿಂಡಿಗಳನ್ನ ಮಾಡೋಕ್ಕೆ ಹೋಗಿಲ್ಲ. ಮೇ ಬಿ ಇಷ್ಟು ವರ್ಷದಲ್ಲಿ ನಾನು ಗಣಪತಿ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಇದೇ ಮೊದಲನೇ ವರ್ಷ ಅನಿಸುತ್ತೆ ಗಣಪತಿಗೆ ಕರಗಡುಬು ಮಾಡದೇ ಇರೋದು. ಯೂಶಲಿ ಬೆಳಗ್ಗೆ 4:30 5 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಕರ್ಗಡುಬು ಮಾಡಿ ನೈವೇದ್ಯ ಮಾಡ್ತಿದ್ದೆ. ಅಟ್ಲೀಸ್ಟ್ ಅದೊಂದನಾದರೂ ಮಾಡ್ತಿದ್ದೆ, ಯಾವ್ದು ಮಾಡೋಕ್ಕಾಗಲಿಲ್ಲ ಅಂದ್ರೂ.
ಈ ವರ್ಷ ನಿಜವಾಗ್ಲೂ ಆಗಲೇ ಇಲ್ಲ, ಆದರೆ ಗಣಪತಿ ಒಪ್ಕೊಳ್ತಾನೆ ಅನ್ನೋ ಒಂದು ನಂಬಿಕೆ, ಧೈರ್ಯ ಇದೆ. ಹಾಗಾಗಿ ತಿಂಡಿಗಳನ್ನ ಹಿಡ್ದಿರೋದಕ್ಕೂ ಆಗೋದಿಲ್ಲ. ಹಾಗಾಗಿ ಗೊತ್ತಿರೋ ಒಂದು ವಾಸವಿ ಸ್ಟೋರ್ಸಿಂದ ತಿಂಡಿಗಳನ್ನ ತಗೊಂಡು ಬಂದಿದ್ದೆ. ಕರ್ಗಡುಬು, ರವೆ ಉಂಡೆ, ಅದಾದಮೇಲೆ ಮೋತಿಚೂರ್ ಮೋದಕ ಅಂತ ತರಿಸಿದ್ದೆ ಈ ಸಲ. ಸೊ ಅದೆಲ್ಲ ಇಟ್ಟಿದ್ದೆ. ಇವತ್ತು ನಮ್ಮ ಮನೆಗೆ ಅತ್ತೆ ಮಾವನೂ ಬರ್ತಾ ಇದ್ದಾರೆ ಹಬ್ಬಕ್ಕೆ ಅಂತ ಹೇಳಿ, ಪೂಜೆಗೆ ಅಂತ ಹೇಳಿ. ಅವರು ನಾನು ಮೋದಕ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ಅದು ಒಂದಾಗತ್ತೆ ಅಂತ ಹೇಳಿ ಮತ್ತಂದಿರೋ ತಿಂಡಿಗಳನ್ನೆಲ್ಲ ಜೋಡಿಸಿ, ಹಣ್ಣುಗಳನ್ನೆಲ್ಲ ಜೋಡಿಸಿ ಅದನ್ನೇ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ಮತ್ತು ಈ ವರ್ಷ ಗೌರಿ ಹಬ್ಬ ಕೂಡ ನಾವು ಮಾಡಲಿಲ್ಲ. ಅಂದರೆ ಯೂಶಲಿ ಗೌರಿ ಹಬ್ಬ ಅಮ್ಮನ ಮನೆಗೆ ಹೋಗಿ ಮಾಡೋದು ಪ್ರತಿ ವರ್ಷವೂ, ಇಲ್ಲ ಅಜ್ಜಿ ಮನೆಗೆ ಹೋಗ್ತೀವಿ ಪೂಜೆ ಮಾಡ್ಕೊಂಡು ಬರೋದಕ್ಕೆ. ಈ ಸಲ ಅಮ್ಮ ಅವ್ರಿಗೆ ಹಬ್ಬ ಇರಲಿಲ್ಲ, ಅವರು ಲೇಟಾಗಿ ಮಾಡ್ತಾರೆ ಗಣಪತಿ ಹಬ್ಬನ, ಯಾವುದೋ ಒಂದು ಮೈಲ್ಗೆ ಬಂತು ಅಂತ ಹೇಳಿ ಈ ಸಲ ಹಬ್ಬ ಇಲ್ಲ. ಅಂದರೆ ಅವರು ನೆಕ್ಸ್ಟ್ ವೀಕ್ ಮೇ ಬಿ ಮನೇಲಿ ಇಡ್ತಾರೆ. ಆವಾಗ ಆದರೆ ನಂಗೆ ಇನ್ನೂ ಡೆಲಿವರಿ ಆಗಿರಲಿಲ್ಲ ಅಂದರೆ ಅದು ವ್ಲಾಗ್ ಮಾಡ್ತೀನಿ, ಇಲ್ಲ ಅಂತಂದರೆ ಅದೇ ಅದಕ್ಕೋಸ್ಕರನೇ ಈ ವರ್ಷ ಗೌರಿ ಹಬ್ಬ ಮಾಡಲಿಲ್ಲ, ಅದ್ರದ್ದು ವ್ಲಾಗ್ ಕೂಡ ಇಲ್ಲ. ಆದರೆ ನನಗೆ ತುಂಬ ಇಷ್ಟ ಗೌರಿ ಹಬ್ಬ ಅಂತಂದರೆ. ಪೂಜೆ ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ಕೊಡೋದು ಎಲ್ರಿಗೂ, ಬಟ್ಟೆಗಳು, ಅರಿಶಿನ ಕುಂಕುಮದಲ್ಲಿ ಇಟ್ಟಿರೋ ಪ್ರತಿಯೊಂದು ವಸ್ತುಗಳು, ಸೀರೆ ಆಗಿರ್ಬೋದು, ಬಳೆಗಳು, ಅದು ಇದು ಅದೆಲ್ಲ ಕೊಡೋದಕ್ಕೂ ತುಂಬ ಇಷ್ಟ, ತೊಗೊಳೋದಕ್ಕೂ ತುಂಬ ಇಷ್ಟ. ಸೊ ಹಾಗಾಗಿ ಈ ವರ್ಷ ಹಬ್ಬದ ದಿನ ಆಗಲಿಲ್ಲ, ಆದರೆ ಮುಂದಕ್ಕೆ ಅಮ್ಮ ಅರಿಶಿನ ಕುಂಕುಮ ಕೊಟ್ಟು ಅದೆಲ್ಲ ಕೊಟ್ಟೆ ಕೊಡ್ತಾರೆ. ಆದರೆ ಎಕ್ಸಾಕ್ಟಾಗಿ ಹಬ್ಬದ ದಿನಾನೇ ಸಿಗಲಿಲ್ಲ ಅಷ್ಟೇ. ಪೂಜೆಗೆಲ್ಲ ರೆಡಿ ಮಾಡ್ತಾ ಸಮನ್ವಿಗೆ ಈ ಕತೆಗಳನ್ನ ಹಾಗೆ ಹೇಳ್ಕೊಂಡು ಅವಳನ್ನೂ ಜೊತೆಗೆ ಸೇರಿಸ್ಕೊಂಡು ಇದೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾಯಿದ್ದೀವಿ. ಸೊ ಆಗಲೇ ಹೇಳ್ತಾ ಇದ್ದೆ ಅಲ್ವ ನಾನು, ಗಣಪತಿನ ರೋಡಲ್ಲಿಟ್ಟು ಪೂಜೆ ಮಾಡ್ತಿದ್ರು, ಮತ್ತು ಕಡೆ ದಿನ ಎಲ್ಲ ಮ್ಯೂಸಿಕ್ಕು, ಬ್ಯಾಂಡ್ ಸೆಟ್ಟು, ಪ್ರೊಸೆಷನು ಅದೆಲ್ಲ ಮಾಡಿಕೊಂಡು ಗಣಪತಿ ವಿಸರ್ಜನೆ ಮಾಡೋರು ಅಂತೆಲ್ಲ ಹೇಳ್ತಾ ಇದ್ದೆ ಅಲ್ವ ಆವಾಗಲೇ. ಅದೆಲ್ಲ ನಿಮಗೂ ಎಲ್ಲ ಸಹ ಗೊತ್ತಿದೆ. ಆದರೆ ಈ ಗಣಪತಿ ಹಬ್ಬದಲ್ಲಿ ಈ ಪ್ರೊಸೆಷನು, ರೋಡಲ್ಲಿಡೋ ಗಣಪತಿ ಎಲ್ಲ ಅಂತಂದರೆ ನಾವು ಮುಖ್ಯವಾಗಿ ನೆನೆಸ್ಕೊಳ್ಬೇಕಾಗಿರೋ ಒಬ್ಬರು ವ್ಯಕ್ತಿ ಅಂತಂದರೆ ಅದು ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್. ನಾವು ಎಲ್ಲರೂ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಕಲ್ಲಿ ನಮ್ಮ ಸ್ಕೂಲ್ ಡೇಸಲ್ಲಿದ್ದಾಗ ಫ್ರೀಡಮ್ ಫೈಟರ್ಸು ಇದ್ರ ಬಗ್ಗೆ ಎಲ್ಲ ಓದೇ ಇರ್ತೀವಲ್ವ. ಸೊ ಬಾಲಗಂಗಾಧರ್ ತಿಲಕ್ ಅವರು ಕೂಡ ಒಬ್ಬರು ಬಹಳ ದೊಡ್ಡ ಫ್ರೀಡಮ್ ಫೈಟರು. ಅವ್ರನ್ನ ಯಾಕೆ ಈ ಗಣಪತಿ ಹಬ್ಬದಲ್ಲಿ ನೆನೆಸ್ಕೊಳ್ಬೇಕು ಅಂತಂದರೆ, ಈ ಗಣಪತಿನ ದೊಡ್ಡದಾಗಿ ರೋಡಲ್ಲಿ ಒಂದು ಕಮ್ಯುನಿಟಿ ಫೆಸ್ಟಿವಲ್ ಆಗಿ ಮಾಡಿದ್ದು ಅವರೇನೆ. ಏನಂತಂದರೆ ಆಗೆಲ್ಲ ಬ್ರಿಟಿಷರು ಭಾರತದಲ್ಲಿದ್ದಾಗ ಆ ಫ್ರೀಡಮ್ಸ್ ಮೂಮೆಂಟ್ಸು, ಈ ಫ್ರೀಡಮ್ ಸ್ಟ್ರಗಲು, ಈ ಜಾಸ್ತಿ ಜನ ಗುಂಪು ಕಟ್ಕೊಂಡು ಎಲ್ಲ ನಿಂತಿದ್ರೆ ಬಂದು ಹೊಡೆಯೋದು, ಬಡಿಯೋದು, ಅರೆಸ್ಟ್ ಮಾಡೋದು, ಈ ಥರ ಎಲ್ಲ ಮಾಡೋರಲ್ವ. ಸೊ ಹಬ್ಬದ ನೆಪದಲ್ಲಿ ಫ್ರೀಡಮ್ ಫೈಟರ್ಸ್ ಏನು ಮಾಡಿದ್ರು, ಗಣಪತಿನ ದೊಡ್ಡದಾಗಿ ಕೂರಿಸಿ ಮತ್ತು ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಂದಿದ್ದು ಅವರೇನೆ. ಹಾಡು, ಭಜನೆ, ಮೆರವಣಿಗೆ ಎಲ್ಲ ಇರೋದು. ಮಧ್ಯದಲ್ಲಿ ಎಲ್ಲ ಮುಖ್ಯವಾದ ಫ್ರೀಡಮ್ ಫೈಟರ್ಸ್ ಎಲ್ಲ ಮಧ್ಯ ನಿಂತ್ಕೊಂಡು ಸ್ವತಂತ್ರಕ್ಕೋಸ್ಕರ ಹೇಗೆ ಹೋರಾಡಬೇಕು, ಏನೆಲ್ಲ ಯೋಜನೆಗಳು ಮಾಡ್ಕೊಳ್ಬೇಕು ಅಂತ ಹೇಳಿ ಗಣಪತಿಯ ಪ್ರೊಸೆಷನ್ ಮಧ್ಯದಲ್ಲಿ ನಿಂತ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ರು ಅಂತ ನನಗೆ 7th ಸ್ಟ್ಯಾಂಡರ್ಡಲ್ಲಿ ನಮ್ಮ history teacher Suma ma'am, Suma miss ಅಂತ ಇದ್ದರು. ಸೊ ಅವ್ರು ಹೇಳೋದು ನನಗಿನ್ನೂ ಜ್ಞಾಪಕ ಇದೆ. ಹಾಗಾಗಿ ಅವರು ಬಹುಶಃ ಶುರುವಾಗಿದ್ದು 1893 ಅನಿಸುತ್ತೆ, if I am not wrong. So ಆಗ ಮುಂಬೈನಲ್ಲಿ ಶುರು ಮಾಡಿದ್ದು. ಇವತ್ತಿನ ದಿವಸ ದೇಶದ ಮೂಲೆ ಮೂಲೆಯಲ್ಲಿನೂ ಗಣೇಶನ ಮೆರವಣಿಗೆ, ದೊಡ್ಡದಾಗಿ ಗಣಪತಿ ಇಡೋದು, ಪ್ರೊಸೆಷನ್ನು, ಆ ಹಾಡು, ಪ್ರತಿಯೊಂದೂ ದೊಡ್ಡ ಉತ್ಸವವಾಗಿ ಆಚರಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ತಿಲಕ್ ಅವರೇ ಕಾರಣ. ಪ್ರತಿಯೊಂದು ಆಚರಣೆ ಹಿಂದೆನೂ ಏನಾದರೂ ಒಂದು ಒಳ್ಳೆಯ ಉದ್ದೇಶ, ಏನಾದರೂ ಒಂದು ಕತೆ ಇದ್ದೇ ಇರುತ್ತೆ. ಸೊ ಯಾರೂ ಬ್ಲೈಂಡಾಗಿ ಏನೊಂದು ಶುರು ಮಾಡಿಲ್ಲ ಅನ್ನೋದೊಂದು ದೃಢವಾದ ನಂಬಿಕೆ ನಾವೆಲ್ಲ ಇಟ್ಕೊಳ್ಬೇಕು. ಯಾವುದು ಬ್ಲೈಂಡಾಗಿ ಏನನ್ನು ನಮ್ಮ ಹಿರಿಯರು ಮಾಡಿಲ್ಲ. ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಆಚರಣೆಗೂ ಅದರದ್ದೇ ಆದ ಒಂದು ಸಿಗ್ನಿಫಿಕೆನ್ಸ್ ಇದೆ ಮತ್ತು ಅದರದ್ದೇ ಆದ ಒಂದು ಮಾನ್ಯತೆ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ರೆಸ್ಪೆಕ್ಟ್ ಮಾಡಿ ಹಬ್ಬಗಳನ್ನ ಆಚರಿಸ್ಬೇಕು ಅನ್ನೋದು ನನ್ನ ಭಾವನೆ. ಅದಷ್ಟೇ ಅಲ್ಲದೆ ನಮ್ಮ ಮುಂದಿನ ಜನರೇಷನ್ಗೂ ನಮ್ಮ ಮಕ್ಳಿಗೂ ಅದನ್ನೆಲ್ಲ ಪಾಸ್ ಆನ್ ಮಾಡಬೇಕು. Because ಈ ಹಬ್ಬಗಳು ಇರೋದೇ ಅದನ್ನು ಆಚರಣೆಯಲ್ಲಿ. ಸೊ ಅದನ್ನು ಮರ್ತುಬಿಟ್ರೆ ನಮ್ಮ ದೇಶದ ಕಲ್ಚರು ಪ್ರತಿಯೊಂದು ಹೋಗಿಬಿಡುತ್ತೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಆದಷ್ಟು ನಮ್ಮ ದೇಶದ ಕಲ್ಚರ್ ಬಗ್ಗೆ, ಆಚರಣೆ ಬಗ್ಗೆ ಅದನ್ನೆಲ್ಲ ಹೇಳ್ಕೊಟ್ರೆ ಅವರು ಕೂಡ ಮುಂದೆ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ಜನ್ರೇಷನಿಗೆ ಪಾಸ್ ಆನ್ ಮಾಡ್ತಾರೆ ಅನ್ನೋದು ಒಂದು ನನಗೆ ಆಸೆ. ಮತ್ತು ಇಲ್ಲಿ ಪೂಜೆ ಎಲ್ಲನೂ ಮುಗೀತು ನಮ್ಮ ಮನೇಲಿ. ಅತ್ತೆ ಮಾವ ಎಲ್ಲನೂ ಬಂದಿದ್ರಲ್ಲ, ನಮ್ಮ ಅತ್ತೆ ಮೋದಕ ಮಾಡ್ಕೊಂಡು ಬಂದಿದ್ದರು. ಸೊ ಪೂಜೆ ಎಲ್ಲ ಆದಮೇಲೆ, ನೈವೇದ್ಯ ಎಲ್ಲ ಆದಮೇಲೆ ಈಗ ನಾನು ಅದನ್ನು ತಿಂತಾಯಿದ್ದೀನಿ. ನನಗೆ ಬಹಳ ಇಷ್ಟ ಮೋದಕ ಅಂತಂದರೆ. ಸಮನ್ವಿಗೆ ಅಷ್ಟು ಇಷ್ಟ ಆಗಲ್ಲ, ನಮ್ಮ ಮನೇಲಿ ನನಗಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಮೋದಕ ತಿಂತಾ ಕೂತಿದ್ದೀನಿ. ಈ ವರ್ಷ ಅಂತೂ ಬಹಳನೇ ಸಿಂಪಲಾಗಿ ಗಣಪತಿ ಹಬ್ಬ ಆಯಿತು. ಅಷ್ಟಾಗಿ ನಾನೇನು ಸ್ಟ್ರೈನ್ ತೊಗೊಳ್ಲಿಲ್ಲ, because ವರಮಹಾಲಕ್ಷ್ಮಿನ ಹಬ್ಬದಲ್ಲೇ ನಂಗೆ ತುಂಬ ಸುಸ್ತಾಗಿತ್ತು. ಹಾಗಾಗಿ ಜಾನು ನೀನು ಏನೂ ಮಾಡಬೇಡ, ಸುಮ್ಮನೆ ಕುತ್ಕೊಂಡಿರು, ಎಲ್ಲ ನಾನು ಮಾಡ್ತೀನಿ ಅಂತ ಹೇಳಿದರು. ಆದರೂ ಮನಸ್ಸು ಒಪ್ಪೋದಿಲ್ಲ, ಸಂಜೆ ನೈವೇದ್ಯಕ್ಕೆ ಅಂತ ಹೇಳಿ ಕಡಲೆಕಾಳು ಉಸ್ಲಿನಾದರೂ ಮಾಡೋಣ ಅಂತ ಹೇಳಿ ಕಡಲೆಕಾಳು ಮತ್ತು ಕಡಲೆ ಬೀಜ ಎರಡೂ ಒಟ್ಟಿಗೆ ನೆನೆಸ್ಬಿಡ್ತೀನಿ ನಾನು. ಅದನ್ನು ಮತ್ತು ಅದಕ್ಕೆ ರುಬ್ಬಿ ಹಾಕ್ತೀನಿ ನಾನು. ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಒಂಚೂರು ಶುಂಠಿ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು, ಸಕ್ಕರೆ ಒಂಚೂರು, ಇಷ್ಟನ್ನು ರುಬ್ಬಿ ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಕಡಲೆಕಾಳು ಉಸ್ಲಿ ಮಾಡ್ತೀರಲ್ವ ನೀವು ಯೂಶ್ವಲಿ ಯಾವಾಗಲೇ ಮಾಡಿದ್ರೂ, ಅದ್ರ ಜೊತೆಗೆ ಒಂಚೂರು ಕಡಲೆ ಬೀಜನೂ ನೆನೆಸ್ಕೊಳ್ಳಿ. ಕಡಲೆ ಕಾಳು ನೆನೆಸಿದಾಗ ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಯಾಕಂತಂದರೆ ನಾವು ಉಸ್ಲಿಗೆ ಕಡಲೆ ಬೀಜದ ಒಗ್ಗರಣೆ ಹಾಕಲ್ಲ, ಹಾಕಿದ್ರೂ ಅಷ್ಟು ಚೆನ್ನಾಗಿರಲ್ಲ. ಆದರೆ ನೆನೆಸಿ ಜೊತೇಲಿ ಬೇಯಿಸಿ ಈ ಥರ ಒಗ್ಗರಣೆ ಹಾಕಿ ಉಸ್ಲಿ ಮಾಡಿದಾಗ ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ಸಂಜೆ ಮೇಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ ನಾನು. ಈ ಸಲ ಹಬ್ಬಕ್ಕೆ ಅಂತ ಹೇಳಿ ಎರಡೆರಡು ಸೀರೆ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದೆ, ಬ್ಲೌಸ್ ಎಲ್ಲ ಹೊಲಿಸ್ಕೊಂಡು ಸಂಜೆಗೊಂದು ಬೆಳಗ್ಗೆಗೊಂದು ಉಟ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ಉಟ್ಕೊಂಡಿದ್ದೆ. ಆ ಚಂದಕ್ಕಿತ್ತು, ಸರಿಗೆ ಬರಲಿಲ್ಲ. ಮತ್ತು I couldn't carry, ನನ್ನ ಸೀರೆ ಉಟ್ಕೊಂಡು ಅದೆಲ್ಲ ಮಾಡೋಕ್ಕಾಗಲಿಲ್ಲ. ಸರಿ ಬಿಡು ಪರವಾಗಿಲ್ಲ, ಯಾವ್ದು ಕಂಫರ್ಟಬಲು ಅದರಲ್ಲೇ ಇರೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿದ ತಕ್ಷಣ ಸೀರೆ ಬದಲಾಯಿಸ್ಕೊಂಡು ನಾನು ಮಾಮೂಲಿ ಕುರ್ತಾದ ಹಾಕ್ಕೊಂಡು ಮತ್ತು ಸಂಜೆ ಪೂಜೆಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ನಿಮ್ಮ ಮನೇಲೆಲ್ಲ ಗಣಪತಿ ಹಬ್ಬ ಹೇಗೆ ಆಚರಿಸಿದ್ರಿ? ಚೆನ್ನಾಗಾಯ್ತಾ? ಚೆನ್ನಾಗಾಗಿರತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ನಾನು ಯಾರ ಮನೆ ಸಂಭ್ರಮನೂ ನೋಡೋಕ್ಕಾಗಲ್ಲ, ನಮ್ಮ ಮನೇಲಿ ಹೇಗಾಯಿತು ಅಂತ ಅಷ್ಟೇ ನಿಮಗೆ ತೋರಿಸಬಲ್ಲೆ. ಆದರೆ ನಂಗೆ ಇಷ್ಟ ಪ್ರತಿಯೊಬ್ಬರ ಮನೇಲಿ ಹೇಗೆ ಅಲಂಕಾರ ಮಾಡಿರ್ತಾರೆ, ಹೇಗೆ ಕಾಣುತ್ತೆ ಅದೆಲ್ಲ ನೋಡೋಕೆ ಒಂದು ಖುಷಿ. ನನಗಿನ್ನೂ ನೆನಪಿದ್ರೆ, ನನ್ನ ನೆನಪಿದೆ, ಚಿಕ್ಕವರಿದ್ದಾಗ ನಮ್ಮಮ್ಮ ಹೇಳೋರು, ಗಣಪತಿ ಹಬ್ಬದ ದಿವಸ 11 ಗಣಪತಿ ನೋಡಬೇಕು, 21 ಗಣಪತಿ ನೋಡಬೇಕು, ಆ ಥರ ಎಲ್ಲ ಇರ್ತಿತ್ತಂತೆ. ಅವ್ರುಗಳು ಚಿಕ್ಕವರಿದ್ದಾಗೆಲ್ಲ ಕೈಯಲ್ಲಿ ಒಂದು ಮಂತ್ರಾಕ್ಷತೆದು ಒಂದು ಬಟ್ಲು ಇಟ್ಕೊಂಡು ಮನೆಗೆ ಮನೆಗೆ ಹೋಗಿ ಗಣಪತಿನ ನೋಡ್ಕೊಂಡು ಬರೋರು ಅಂತೆ. ಈಗೆಲ್ಲ ಏನು ಮನೆ ಮನೆಗೆ ಹೋಗೋದೇನು ಬೇಡ, ವಾಟ್ಸಪ್ ಓಪನ್ ಮಾಡಿ ಸ್ಟೇಟಸ್ ತೆಗೆದ್ಬಿಟ್ರೆ ಸಾಕು, ಎಲ್ಲರ ಮನೆ ಗಣಪತಿನೂ ಕಾಣಿಸ್ಬಿಡತ್ತೆ. ಮತ್ತು ಯೂಟ್ಯೂಬ್ ಓಪನ್ ಮಾಡಿದ್ರೇನು ಯಾರ್ಯಾರ ಮನೇಲಿ ಗಣಪತಿ ಹೇಗೆ ಹೇಗೆ ಇಟ್ಟಿದ್ದಾರೆ ಅನ್ನೋದು ನೋಡ್ಬಿಡ್ಬೋದು. 21 ಅದಕ್ಕಿಂತ ಹೆಚ್ಚಿಗೆ ಗಣಪತಿ ದರ್ಶನನೇ ಆಗೋಗ್ಬಿಡುತ್ತೆ. ಆದರೆ ನೇರವಾಗಲ್ಲ, ಆದರೆ ಫೋಟೋ ಅಥವಾ ವೀಡಿಯೋಗಳ ಮೂಲಕ ನೋಡ್ಕೊಳ್ಬೋದು. ಸೊ ಸಂಜೆ ಗಣಪತಿ ವಿಸರ್ಜನೆಗಿಂತ ಮುಂಚೆ ಗಣಪತಿಗೆ ಮತ್ತೊಂದ್ಸಲಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮುಗಿಸಿ, ಅದಾದಮೇಲೆ ಗಣಪತಿ ಕಾಪಾಡಪ್ಪ, ಮುಂದಿನ ವರ್ಷ ಇನ್ನೊಂದು ಪುಟ್ಟ ಮಗು ಇರುತ್ತೆ, ಅದ್ರ ಜೊತೆ ಸೇರಿಕೊಂಡು ನಿನಗೆ ಎಷ್ಟು ಬೇಕೋ ಅಷ್ಟು ನೈವೇದ್ಯ ಮಾಡಿರ್ತೀನಿ ಅಂತ ಬೇಡ್ಕೊಂಡು ಈ ವರ್ಷದ ಗಣಪತಿ ಹಬ್ಬನ ಮಾಡಿ ಮುಗಿಸಿದ್ವಿ. ಪ್ರತಿ ವರ್ಷ ಗೌರಿ ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಮುಂಚೆ ಮಡ್ಲಕ್ಕಿ ಗೌರಮ್ಮಂಗೆ ಕೊಟ್ಟು ಅದಾದಮೇಲೆ ವಿಸರ್ಜನೆ ಮಾಡಬೇಕು. ಸೊ ಕಡೆಯದಾಗಿ ಈಗ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದಿನ ವರ್ಷ ಬಾರಪ್ಪ ಅಂತ ಹೇಳಿ ಗಣಪತಿ ಗೌರಮ್ಮ ಇಬ್ಬರೂ ಕಳಿಸ್ಕೊಡ್ತಾ ಇದ್ದೀವಿ. ಎಷ್ಟು ಬೇಗ ಹಬ್ಬ ಮುಗ್ದೇ ಹೋಗುತ್ತೆ, ಸಂಜೆ ಆಗೇ ಹೋಗುತ್ತೆ ಅಂತ ಅನಿಸುತ್ತೆ. ಫೈನಲಿ ಹಬ್ಬ ಮುಗ್ದೇ ಹೋಯ್ತೇನೋ, ಗಣಪತಿ ಹಬ್ಬ ಇನ್ನು ಮುಂದಿನ ವರ್ಷದವರೆಗೂ ಕಾಯಬೇಕು ಅನ್ನೋ ಒಂದು ಫೀಲಿಂಗ್ ಬಂದೇ ಬಿಡುತ್ತೆ. ಮತ್ತು ಕಳ್ಸ್ಕೊಡ್ಬೇಕಾದ್ರೆ ಏನೋ ಒಂಥರ ಭಾವನೆ ಹೇಳಲಾಗದ, ಅಯ್ಯೋ ಹೊಟ್ಟೋಗ್ತಿದ್ದಾನ ಗಣಪತಿ ಅನ್ನೋ ಒಂದು ಭಾವನೆ ಬಂದೇ ಬರುತ್ತೆ ಪ್ರತಿ ವರ್ಷವೂ. ಮತ್ತು ಕಡೆಯದಾಗಿ ಗಣಪತಿ ವಿಸರ್ಜನೆ ಎಲ್ಲ ಆದಮೇಲೆ ಅಲ್ಲಿಂದ ಬರ್ತಾ ಎಲ್ಲಿ ಗಣಪತಿನ ಬಿಡ್ತೀವೋ ಅಲ್ಲಿಂದನೇ ಒಂದು ಲೋಟದಲ್ಲೋ ಒಂದು ಚೊಂಬಲ್ಲೋ ನೀರು ತೊಗೊಂಡು ಬಂದು ಗಣಪತಿ ಎಲ್ಲಿಟ್ಟಿದ್ವಿ ಆ ಜಾಗದಲ್ಲಿ ಇಡಬೇಕಂತೆ. ಅದು ಖಾಲಿ ಬಿಡಬಾರ್ದು, ಗಂಗೆ ತಂದು ಇಡಬೇಕು ಅಂತ ಹೇಳ್ತಾರೆ. ಸೊ ಫೈನಲಾಗಿ ಗಣಪತಿ ಹಬ್ಬದ ದಿನ ಅದೊಂದು ಮಾಡಿ ಗಣಪತಿ ಹಬ್ಬನ ಮುಗಿಸಿದ್ದಾಯಿತು.
ಹಲೋ, ಸೊ ಈ ವರ್ಷದ ಗೌರಿ ಗಣಪತಿ ಹಬ್ಬ ಮುಗೀತು. ಓನಾ ಯೂಶಲಿ ನಾನು ಸಮನ್ವಯ ಇಬ್ಬರು ಹೋಗ್ತಾ ಇದ್ವಿ ಪ್ರತಿ ವರ್ಷನೂ ಗಣಪತಿ ಗೌರಿನ ಬಿಟ್ಟು ಬರೋದಕ್ಕೆ. ಈ ವರ್ಷ ಆಗಲ್ಲ. ಸೊ ಈ ಸಿಂಪಲಾಗಿ ಈ ವರ್ಷದ ಗೌರಿ ಗಣಪತಿ ಹಬ್ಬ ಮುಗೀತು. ಸೊ ಮುಂದಿನ ವರ್ಷ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸೋಣ, ಇನ್ನೊಂದು ಪುಟ್ಟದಿರುತ್ತೆ ಜೊತೆಗೆ ಅಂತ ಮಾತಾಡಿಕೊಂಡು ಈಗ ಜಾನು ಒಬ್ಬನೇ ಹೋಗಿದ್ದಾನೆ ಗಣಪತಿ ಗೌರಿ ಅಮ್ಮನ ಬಿಟ್ಟು ಬರೋದಕ್ಕೆ. ಸೊ ಹೀಗಿತ್ತು ನೋಡಿ ನಮ್ಮನೆ ಗೌರಿ ಗಣಪತಿ ಹಬ್ಬ. ಸಿಂಪಲಾಗಾಯಿತು, ಚೆನ್ನಾಗಾಯಿತು. ಸೊ I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗನ್ನಿಸ್ತು ಅಂತ. ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Okay, until then take care, tata, bye.